CSK ತನ್ನ ಹೋಮ್ ಗ್ರೌಂಡ್ನಲ್ಲಿ ಮುಂಬೈ ಇಂಡಿಯನ್ಸ್ಗೆ ಗಪ್ಚುಪ್ ಮಾಡಿದೆ ಅಂತಲೇ ಹೇಳಬೇಕು ತಮ್ಮ ಸ್ಪಿನ್ ಅಸ್ತ್ರದಿಂದ. ಹೌದು, ಮೊದಲು ಬ್ಯಾಟಿಂಗ್ ಮಾಡೋಕ್ಕೆ ಬಂದಂತಹ ಮುಂಬೈ ಇಂಡಿಯನ್ಸ್ಗೆ ರೋಹಿತ್ ಶರ್ಮಾ ಡಕೌಟ್ ಆದರು ಅಂತಲೇ ಹೇಳಬೇಕು. ಹಾಗೂ ರಿಯಾನ್ ರಿಕಲ್ಟನ್ ಕೂಡ ಬೇಗನೆ ಔಟ್ ಆದರು. Will Jacks ಕೂಡ ಔಟ್ ಆದರು. ಇದಕ್ಕೆಲ್ಲ ಮೇನ್ ಕಾರಣ ಚೆನ್ನೈಗೆ ಜಾಯ್ನ್ ಆದಂತಹ ಖಲೀಲ್ ಅಹ್ಮದ್. ಹೌದು, ಲೆಫ್ಟ್ ಆರ್ಮ್ ಪೇಸರ್ ಆಗಿರುವ ಖಲೀಲ್ ಅಹ್ಮದ್ ಸಖತ್ತಾಗಿ ರೋಹಿತ್ ಶರ್ಮಾ ಹಾಗೂ ರಿಕಲ್ಟನ್ನ ಔಟ್ ಮಾಡಿದರು ಅಂತಲೇ ಹೇಳಬೇಕು. ಖಲೀಲ್ ಅಹ್ಮದ್ ಭರ್ಜರಿ 3 ವಿಕೆಟ್ ಕಬಳಿಸಿ ಮುಂಬೈ ತಂಡಕ್ಕೆ ಶಾಕ್ ನೀಡಿದರು. ಆದರೆ ಮಿಡಲ್ ಆರ್ಡರ್ನಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಸ್ವಲ್ಪ ಮುಂಬೈ ಇಂಡಿಯನ್ಸ್ಗೆ ಆಸರೆ ಆದರು ಅಂತಲೇ ಹೇಳಬೇಕು. ಆದರೆ ಸೂರ್ಯಕುಮಾರ್ ಯಾದವ್ 29 ರನ್ಸ್ ಹೊಡೆಯುವಾಗ ಧೋನಿಯ ಸ್ಟಂಪಿಂಗ್ಗೆ ಔಟ್ ಆದರು ಅಂತಲೇ ಹೇಳಬೇಕು. ತದನಂತರ ತಿಲಕ್ ವರ್ಮಾ ಕೂಡ ಮಿಡಲ್ ಆರ್ಡರ್ನಲ್ಲಿ ಸ್ವಲ್ಪ ಹೊತ್ತು ಮುಂಬೈಗೆ ಬ್ಯಾಟಿಂಗ್ ಬೀಸಿದರು. ತಿಲಕ್ ವರ್ಮಾ ಕೂಡ 31 ರನ್ ಬಾರಿಸಿ ನೂರ್ ಅಹ್ಮದ್ಗೆ LBW ಆದರು. ಇಲ್ಲಿಂದ ಮುಂಬೈನ ಪತನ ಶುರುವಾಯಿತು. ಆದರೆ ಕೊನೆಯಲ್ಲಿ ದೀಪಕ್ ಚಹರ್ ಅವರು ತಮ್ಮ ಅದ್ಭುತ ಸ್ಕಿಲ್ನಿಂದ ಮುಂಬೈ ತಂಡದ ಮೊತ್ತವನ್ನು 150ರ ಗಡಿ ದಾಟಿಸಿದರು. ಮುಂಬೈ 9 ವಿಕೆಟ್ ಕಳೆದುಕೊಂಡು 155 ರನ್ ಬಾರಿಸಿತು. ಆದರೆ ಇವತ್ತು ಚೆನ್ನೈ ಪರ ಸ್ಪಿನ್ ಮೋಡಿ ಮಾಡಿದ್ದ ನೂರ್ ಅಹ್ಮದ್ ಮುಂಬೈ ಬ್ಯಾಟ್ಸ್ಮನ್ಗಳಿಗೆ ಸುಮ್ಮನೆ ಇರೋಕೆ ಹೇಳಿದರು. ಹೌದು, ಅವರ ಬೌಲಿಂಗ್ಗೆ ಬೋಲ್ಡ್ ಆದವರೇ ಹೆಚ್ಚು, ಆ ಥರ ಬೌಲಿಂಗ್ ಮಾಡಿದರು. ನೂರ್ ಅಹ್ಮದ್ 4 ವಿಕೆಟ್ಗಳನ್ನು ತೆಗೆದುಕೊಂಡಿದ್ದರು. ಇದರಲ್ಲಿ ಸೂರ್ಯಕುಮಾರ್ ಮತ್ತು ತಿಲಕ್ ವರ್ಮಾರ ಮೇನ್ ವಿಕೆಟ್ಸ್ ಆಗಿತ್ತು. ಚೇಸ್ ಮಾಡಲು ಬಂದಂತಹ ಚೆನ್ನೈಗೆ ದೀಪಕ್ ಚಹರ್ ಅವರು ಎರಡನೇ ಓವರ್ನಲ್ಲಿ ಶಾಕ್ ಕೊಟ್ಟರು. ತ್ರಿಪಾಠಿಗೆ ಬೇಗನೆ ಮನೆಗೆ ಕಳುಹಿಸಿದರು. ಆದರೆ ಬೆಂಕಿಯಂತೆ ಬ್ಯಾಟಿಂಗ್ ಮಾಡಿದ್ದು ನಾಯಕ ಋತುರಾಜ್ ಗಾಯಕ್ವಾಡ್. ಹೌದು, ರಚಿನ್ ರವೀಂದ್ರ ಅವರೊಂದಿಗೆ ಸಖತ್ತಾಗಿ ಬ್ಯಾಟಿಂಗ್ನ ಮಾಡಿದರು ಋತುರಾಜ್. ಅರ್ಧ ಶತಕವನ್ನು ಗಳಿಸಿ ವಿಕೆಟನ್ನು ಒಪ್ಪಿಸಿದರು ಋತುರಾಜ್ ಗಾಯಕ್ವಾಡ್. ಇನ್ನೊಂದು ಕಡೆ ಆಲ್ರೌಂಡರ್ ಆದಂತಹ ರಚಿನ್ ರವೀಂದ್ರ ಅವರು ಬ್ಯಾಟ್ ಬೀಸೋಕೆ ಶುರು ಮಾಡಿದರು. ಇವರು ಕೂಡ ತಮ್ಮ ಅರ್ಧ ಶತಕವನ್ನು ಗಳಿಸಿದರು. ಅದಲ್ಲದೆ ಇವತ್ತು ಮೇನಾಗಿ ಕೊನೆವರೆಗೂ ನಿಂತ್ಕೊಂಡು ಮ್ಯಾಚ್ನ ಗೆಲ್ಲಿಸಿಕೊಟ್ರಲ್ಲ, ಅದೇ ಇಂಪಾರ್ಟೆಂಟ್ ಆಗಿತ್ತು.
ಈ ಕಡೆ ಮುಂಬೈ ಇಂಡಿಯನ್ಸ್ ಕಡೆ ಹೊಸ ಪ್ರತಿಭೆ ಉದ್ಭವವಾಗಿದೆ. Vignesh Puthur left arm spinner. ಹೌದು, ಭರ್ಜರಿ ಮೂರು ವಿಕೆಟ್ ಕಬಳಿಸಿ ಚೆನ್ನೈ ತಂಡದ ಮೇನ್ ಬ್ಯಾಟ್ಸ್ಮನ್ಗಳಿಗೆ ಕಡಿವಾಣ ಹಾಕಿದ್ರು ಈ ಹೊಸ ಪ್ರತಿಭೆ. ಸಿಎಸ್ಕೆ ಕೊನೆಗೆ ನಾಲ್ಕು ವಿಕೆಟ್ಗಳ ಭರ್ಜರಿ ಜಯ ಗಳಿಸಿದೆ ತಮ್ಮ ತವರು ನೆಲದಲ್ಲಿ. ಆದರೆ ಮುಂಬೈ ಇಂಡಿಯನ್ಸ್ ತಮ್ಮ ಹಳೆ ಸಂಪ್ರದಾಯದಂತೆ ಸೀಸನ್ನ ಪ್ರಾರಂಭದ ಪಂದ್ಯಗಳಲ್ಲಿ ಸೋಲನ್ನು ಅನುಭವಿಸಿದೆ.